ರಾಜ್ಯ ಸರ್ಕಾರ ಒಳ ಮೀಸಲಾತಿ ಅಂಗೀಕಾರ ಮಾಡಿರುವುದು ಸ್ವಾಗತಾರ್ಹ ಎಂದು ಜಿಲ್ಲಾ ಛಲವಾದಿ ಮಹಾಸಭಾದ ಜಿಲ್ಲಾಧ್ಯಕ್ಷ ಎನ್ ರುದ್ರಮುನಿ ಸಂತಸ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಧಾನಸಭೆ ಮುಂಗಾರು ಅಧಿವೇಶನದಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ಒಳ ಮೀಸಲಾತಿ ವರದಿಯನ್ನು ಅಂಗೀಕಾರ ಮಾಡಿ ನಮ್ಮ ಛಲವಾದಿ ಸಮುದಾಯಕ್ಕೆ ಶೇಕಡ ಆರರಷ್ಟು ಮೀಸಲಾತಿಯನ್ನು ನೀಡಿರುವುದು ಸಂತಸ ತಂದಿದೆ ಎಂದರು. ಈ ನಿರ್ಧಾರವನ್ನು ನಮ್ಮ ಸಮುದಾಯದ ವತಿಯಿಂದ ಸ್ವಾಗತ ಮಾಡುತ್ತೇವೆ ಎಂದರು. ಜೊತೆಗೆ ಅಲೆಮಾರಿ ಸಮುದಾಯಕ್ಕೆ ವರದಿಯಲ್ಲಿ ಅನ್ಯಾಯವಾಗಿದ್ದು ಸಿಎಂ Siddaramaiah ನವರು ಪರಿಶೀಲನೆ ನಡೆಸಿ ಅವರಿಗೆ ನ್ಯಾಯ ದೊರಕಿಸಿಕೊಡುವ ಕೆಲಸ ಮಾಡಬೇಕೆಂದರು. ಸುದ್ದಿಗೋಷ್ಠಿಯಲ್ಲಿ ಗೌರವಾಧ್ಯಕ್ಷ ಎಸ್ ಶೇಖರಪ್ಪ, ಜಯಪ್ರಕಾಶ್, ಕೆಎಚ್ ಬಸವರಾಜ್, ಬಸವರಾಜ್ ಸಾರಥಿ, ನವೀನ್ ಕುಮಾರ್, ಅರುಣ್, ಗಿರೀಶ್ ಸೇರಿದಂತೆ ಮತ್ತಿತರರಿದ್ದರು.
ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ, ಕರ್ನಾಟಕ ಘನ ಸರ್ಕಾರವು ಬಲಗೈ ಸಮುದಾಯಕ್ಕೆ ಶೇಕಡ ಆರರಷ್ಟು ಒಳ ಮೀಸಲಾತಿಯನ್ನು ಜಾರಿಗೊಳಿಸಿರುವುದನ್ನು ನಮ್ಮ ಜಿಲ್ಲಾ ಛಲವಾದಿ ಮಹಾಸಭಾ ಮತ್ತು ಬಲಗೈ ಸಮಾಜ ಜಾತಿಗಳ ಸಮೂಹ ಸಮಾಜದ ಪರವಾಗಿ ನಾವು ಘನ ಸರ್ಕಾರವನ್ನು ಆರ್ಥಿಕವಾಗಿ ಅವ್ರನ್ನ ಸ್ವಾಗತಿಸ್ತಾ ಇದ್ದೇವೆ ಮತ್ತು ಅಭಿನಂದನೆ ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶವನ್ನು ನಾವು ಹೇಳ್ತಾ ಹೋದರೆ, ನಾವು ಕೂಡ ಅಸ್ಪೃಶ್ಯ ಸಮಾಜದಿಂದ ಬಂದಿರತಕ್ಕಂಥವ್ರು. ಇವತ್ತು ನಾವು ಯಾವ ಸಮಾಜವನ್ನು ವಿರೋಧ ಮಾಡಿ, ಒಳ ಮೀಸಲಾತಿಯ ವಿರೋಧ ಮಾಡಿ ನಾವು ಬಂದಿಲ್ಲ. ನಮ್ಮ ಉದ್ದೇಶ ಒಳ ಮೀಸಲಾತಿ ಜಾರಿಯಾಗಬೇಕಾಗಿತ್ತು. ಅದಕ್ಕೆ ಯಾವ ಜನಸಂಖ್ಯೆಗೆ ಅನುಗುಣವಾಗಿ ಈ ಒಂದು ಶೇಕಡವಾರು ನಮಗೆ ನಿಗದಿಯಾಗಬೇಕಾಯಿತು. ಅದನ್ನು ಸರ್ಕಾರ ಮನಗಂಡು ಇವತ್ತು ನಮಗೆ ಶೇಕಡ ಆರರಷ್ಟು ಬಲಗೈ ಸಮುದಾಯಕ್ಕೆ ಕೊಟ್ಟಿರ್ತಾರೆ. ಇದನ್ನು ನಾವು ಅತ್ಯಂತ ಆತ್ಮೀಯವಾಗಿ ಮತ್ತು ಹೃದಯಸ್ಪರ್ಶಿಯಾಗಿ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದರ ಜೊತೆಗೆ ಈ ಅಲೆಮಾರಿ ಜನಾಂಗದ ಏನು ಸಮಾಜದವರು ಇದ್ದಾರೆ, ಅವರು ಪಾಪ ಭಾಳ ಕಡಿಮೆ ಜನಸಂಖ್ಯೆಯಲ್ಲಿರ್ತಕ್ಕಂಥ ಸಮಾಜದವರು, ಅವ್ರಿಗೂ ಕೂಡ ಅನ್ಯಾಯ ಆಗಿದೆ. ಅದನ್ನು ಕೂಡ ನಮ್ಮ ಸಮಾಜ ಸರಿಪಡಿಸಬೇಕು, ಅವರಿಗೆ ಅವರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತೇಳಿ ನಾವು ಘನ ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ ಈ ವಿಚಾರದಲ್ಲಿ. ಯಾಕಂದರೆ ಯಾವುದೇ ಒಂದು ಸಮುದಾಯಕ್ಕೆ ಒಳ್ಳೆಯದಾಗಬೇಕು, ಇನ್ನೊಂದು ಸಮುದಾಯಕ್ಕೆ ಕೆಟ್ಟದ್ದಾಗಬಾರ್ದು ಅನ್ನೋದು ನಮ್ಮ ಉದ್ದೇಶ. ಅವ್ರಿಗೂ ಕೂಡ ನಾವು ನಮ್ಮ ಬೆಂಬಲ ಇದೆ, ನಮ್ಮ ಸಮಾಜದ ಬೆಂಬಲ ಇದೆ. ಹಾಗಾಗಿ ಅವ್ರಿಗೂ ಕೂಡ ನ್ಯಾಯ ಕೊಡಲಿ ಅಂತೇಳಿ ನಾವು ಘನ ಸರ್ಕಾರವನ್ನು ಆಗ್ರಹ ಮಾಡ್ತಾ ಇದ್ದೇನೆ. ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಇಷ್ಟೇ. ನಾವು ಯಾವುದೇ ಒಂದು ವಿಚಾರಗಳನ್ನು ಇಲ್ಲಿ ಮಾತಾಡಲಿಕ್ಕೆ ಬಂದಿಲ್ಲ. ನಮ್ಮ ಸಮುದಾಯಕ್ಕೆ, ಬಲಗೈ ಸಮುದಾಯಕ್ಕೆ ಏನು ಒಳ ಮೀಸಲಾತಿಯನ್ನು ಶೇಕಡ ಆರರಷ್ಟು ಕೊಟ್ಟಿದ್ದಾರೆ, ಅದನ್ನು ನಾವು ಆರ್ಥಿಕವಾಗಿ ಸ್ವಾಗತ ಮಾಡ್ತಾ ಇದ್ದೇವೆ.